ಗಂಗಾ, ಗಂಗಾ,
ರಂಗಣ್ಣ,
ಡಾಕ್ಟ್ರ್ ಏನು ಹೇಳಿದ್ರಮ್ಮ?
ಡಾಕ್ಟ್ರು ಏನ್ ಹೇಳ್ತಾರೆ? ನನಗೇನು ಆಗಿಲ್ಲ ಅಂತ ನಾನು ಹೇಳಿದ್ನಲ್ಲ. ಏನೋ ಹಗಲು ರಾತ್ರಿ ಆಟೋ ಓಡಿಸಿ ಸುಸ್ತಾಗ್ಬಿಟ್ಟಿದೆ ಅಂದ್ರು. ಇನ್ನೂ 60 ವರ್ಷ. ಎಷ್ಟು? 60 ವರ್ಷ ಯಾವ ಕಾಯಿಲೆನೂ ನನ್ನ ಹತ್ರ ಬರಲ್ಲ ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ನೀನ್ ತಲೆ ಕೆಡ್ಸ್ಕೋಬೇಡ, ಬಾ ರಂಗಣ್ಣ, ಬಾ ರಂಗಣ್ಣ, ಬಾ.
ಸರಿ
ಮನೆಯ ಹೊಣೆತನಕ್ಕೆಲ್ಲ ಆಧಾರನೇ ಗಂಗಾ. ದೇವರು ಕೂಡ ಯಾಕೋ ಕೈ ಹಿಡಿಯಲಿಲ್ಲ ಈಗ.
ಹೋಗೋಣಮ್ಮ.
ಇನ್ಮೇಲೆ ಹೋಗೋದೇ ಅಲ್ವಾ
ನಿನ್ನಲೇ ನುಂಗುತ ನೋವು ಹೇಗೆ ಸಹಿಸಬಲ್ಲೆ? ಯಾವುದೋ ಧೈರ್ಯನ ನೆನೆದು ದಾರಿ ಸವಿಸಬಲ್ಲೆ, ನೀ ದಾರಿ ಸವಿಸಬಲ್ಲೆ.
ರಂಗಣ್ಣ? ಇಲ್ಲಿಗ್ಯಾಕೆ ಕರ್ಕೊಂಬಂದೆ?
ನನಗೆ ಅರ್ಜೆಂಟಾಗಿ 2 ಲಕ್ಷ ರೂಪಾಯಿ ಬೇಕಾಗಿತ್ತಮ್ಮ, ಅದಕ್ಕೆ ಆಟೋನ್ ಮಾರಿಬಿಡೋಣ ಅಂತ.
ರಂಗಣ್ಣ, ನಿನ್ನೊಂದು ಆಟೋ ಮಾರೋದ್ರಿಂದ 2 ಲಕ್ಷ ಸಿಗಲ್ಲ. ನಿನ್ನ ಆಟೋ ಜೊತೆ ನನ್ನ ಆಟೋನೂ ತರಿಸ್ತೀನಿ, ಮಾರ್ಬಿಡೋಣ. ನಿಮ್ ಸಮಸ್ಯೆನ ಬಗೆಹರಿಸ್ಕೊಳ್ಳಿ.
ಸಮಸ್ಯೆ ನಂದಲ್ಲಮ್ಮ, ಡಾಕ್ಟರ್ ಹೇಳಿದ್ದನ್ನೆಲ್ಲ ನಾನು ಕೇಳಿಸ್ಕೊಂಡೆ ಅಮ್ಮ. ಹೆತ್ತ ತಂದೆ ತಾಯಿಗೆ ಒಂದು ತುತ್ತನ್ನ ಹಾಕೋಕ್ಕೂ ಯೋಚನೆ ಮಾಡೋ ಎಷ್ಟೋ ಗಂಡು ಮಕ್ಕಳಿದ್ದಾರೆ. ಆದರೆ ನೀನು ಒಂದು ಹೆಣ್ಣಾಗಿ ಇಡೀ ಕುಟುಂಬನೇ ನಿನ್ನ ಹೆಗಲ ಮೇಲೆ ಹೊತ್ತುಕೊಂಡು ಬೆಂಕಿ ಮೇಲೆ ನಡೀತಾ ಇದೆಯಲ್ಲ ತಾಯಿ. ದೇವರಿಗಿಂತ ದೊಡ್ಡ ಗುಣ ಇರೋ ನಿನ್ನನ್ನು ನೋಡಿ ಆ ದೇವ್ರಿಗೂ ಸಹಿಸೋಕಾಗ್ತಿಲ್ಲ. ಅದಕ್ಕೆ ನಿನ್ನನ್ನ ನಮ್ಮಿಂದ ಕಿತ್ಕೊಳ್ಳೋಕ್ ನೋಡ್ತಾ ಇದ್ದಾನೆ. ನಾನ್ ಬಿಡಲ್ಲ, ನಾನ್ ಬಿಡಲ್ಲ ಗಂಗಾ. ನಮ್ಮ 2 ಆಟೋಗಳನ್ನು ಮಾರಿ ನಿನ್ನ ಆಪರೇಷನ್ ಮಾಡಿಸೋಣ.
ರಂಗಣ್ಣ, ನಿಮ್ ಮಗ ಓದ್ತಿದ್ದಾನೆ, ನಮ್ಮನೆ ಮಕ್ಕಳು ಓದ್ತಿದ್ದಾರೆ. ಜೀವನದ ದಾರಿಗೆ ಸಾರ್ಥಿಯಾಗಿರೋ ಈ ಆಟೋಗಳನ್ನ ಮಾರಿದ್ರೆ ನಮ್ ಮಕ್ಕಳ ಗತಿ ಏನ್ ರಂಗಣ್ಣ?
ಅಯ್ಯೋ, ನಾವು ಬದುಕಿದ್ರೆ ತಾನೇ ಅಮ್ಮ ಮಕ್ಕಳು.
ರಂಗಣ್ಣ, ಈಗ ಸದ್ಯಕ್ಕೆ ಡಾಕ್ಟ್ರು ಟ್ಯಾಬ್ಲೆಟ್ಸ್ ಮೇಲೆ ನಡೆಯತ್ತೆ ಅಂತ ಹೇಳಿದಾರಲ್ಲ, ಆಟೋ ಮಾತ್ರ ಮಾರೋದ್ ಬೇಡ ರಂಗಣ್ಣ. ಇನ್ ಸ್ವಲ್ಪ ದಿನಗಳಷ್ಟೇ, ಮಕ್ಕಳು ಫೈನಲ್ ಎಕ್ಸಾಮ್ ಮುಗ್ದೋಗುತ್ತೆ, ಅವಾಗೇನು ತೊಂದರೆ ಇರಲ್ಲ. ಅವಾಗ ಬೇಕಾದ್ರೆ ಆಟೋನ ಮಾರ್ಕೊಂಡು ಆಪರೇಷನ್ ಮಾಡ್ಸೋಣ. ರಂಗಣ್ಣ ಪ್ಲೀಸ್.
ಅಲ್ಲಮ್ಮ. ಅಯ್ಯೋ ಸರಿ ಅಮ್ಮ, ಕೂತ್ಕೋ.
ರಂಗಣ್ಣ, ನನ್ ಕಾಯಿಲೆ ವಿಷಯ ನಮ್ಮಿಬ್ಬರಿಗೆ ಬಿಟ್ಟು ಇನ್ಯಾರಿಗೂ ಗೊತ್ತಾಗ್ಬಾರ್ದು ರಂಗಣ್ಣ.
ಗಂಗಾ.
ಹಾಗಂತ ಮಾತ್ಕೊಡು, ಮಾತ್ಕೊಡು ರಂಗಣ್ಣ. ಅರ್ಜುನ್, ಯಾಕೊಂಥರ ಇದೆಯಾ ಅರ್ಜುನ್? ಅರ್ಜುನ್, ಕಾಲೇಜಿಗೆ ಯಾಕೆ ಹೋಗ್ಲಿಲ್ಲ? ಏನಾಯ್ತು? ಹಾ
ಏನಿಲ್ಲ ಬಿಡು ಚಿಕ್ಕಿ,
ಅರ್ಜುನ್, ಯಾಕೆ ಹೀಗೆ ಹೇಳ್ದೆ ಕೇಳ್ದೆ ಹೋಗ್ತಿದ್ಯಾ?
ನನಗೆ ತುಂಬ ಬೇಜಾರಾಗ್ತಿದೆ ಚಿಕ್ಕಿ.
ಯಾಕೆ ಅರ್ಜುನ್?
ಯಾಕೆ ಅಂತ ನಿನಗೆ ಗೊತ್ತಿಲ್ವಾ?
ನೀನ್ ಹೇಳಿಲ್ಲ ಅಂದ್ರೆ ನಮಗ್ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ಯಾ?
ಅಕ್ಕ, ಅದು
ನನಗ್ ಗೊತ್ತು ಗಂಗಾ, ಹಗಲು ರಾತ್ರಿ ಕಷ್ಟಪಟ್ಟು ದುಡಿದ್ರು ಅವನ್ ಫೀಸ್ ಕಟ್ಟಕ್ಕಾಗ್ತಿಲ್ಲ ಅಂತ ತಾನೇ ನಿನ್ ನೋವು.
ಗಂಗಾ, ಫೀಸ್ ಕಟ್ಟಿದ್ರೇನೆ ಇವತ್ತು ಕಾಲೇಜ್ ಒಳಗೆ ಬರಬೇಕು ಅಂತ ಹೇಳ್ಬಿಟ್ಟಿದಾರಂತೆ. ಕಟ್ಟಿಲ್ವಲ್ಲ, ನೋಟಿಸ್ ಬೋರ್ಡಲ್ಲಿ ಹೆಸರು ಹಾಕ್ಬಿಡ್ತಾರೆ ಅಂತ ಹೆದರ್ಕೊಂಡು ಮನೆಯಲ್ಲೇ ಕೂತಿದ್ದಾನೆ. ನೋಡ್ ಗಂಗಾ, ಇವತ್ತೋ ನಾಳೆನೋ ಡಾಕ್ಟರ್ ಆಗೋನು. ಇವತ್ತು ಫೀಸ್ ಕಟ್ಲಿಲ್ಲ ಅಂದ್ರೆ ಪಾಪ ಅವನ್ ಫ್ಯೂಚರೇ ಹಾಳಾಗ್ಬಿಡುತ್ತೆ.
ಇಲ್ಲ ಅದ್ಕೆ, ಆ ಪರಿಸ್ಥಿತಿ ಬರಲ್ಲ. ಅರ್ಜುನ್, ಇಷ್ಟಕ್ಕೆ ಅಷ್ಟು ಬೇಜಾರಾದ್ಯಾ? ನೋಡಿಲಿ, ನೀನ್ ನಾಳೆ ಕಾಲೇಜಿಗೆ ಹೋಗ್ತಿದ್ಯಾ, ಫೀಸು ಕಟ್ತ್ಯಾ.
ಓಕೆ ಚಿಕ್ಕಿ.
13, 14, 15, ಬರೀ 15,000 ಇದೆಯಲ್ಲ.
ಗಂಗಾ, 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 ಬೆಂಕಿ ಥರ ಇರೋಳು ಯಾಕೆ ಈ ಥರ ಸಪ್ಗಿದೆ ಇವತ್ತು?
ಅಮಾವಾಸ್ಯೆ, ನೀನ್ ನನ್ಗೊಂದು ಸಹಾಯ ಮಾಡ್ತೀಯಾ?
ಊರಲ್ಲಿರೋರ್ಗೆಲ್ರಿಗೂ ಸಹಾಯ ಮಾಡ್ತೀಯ ನೀನು, ನಿನಗೆ ಸಹಾಯ ಮಾಡಲ್ಲ ಅಂತೀನಿ ನಾನು. ಏನಂತ ಹೇಳು
ಅಮಾವಾಸ್ಯೆ, ನಿನಗೆ ಯಾರಾದ್ರೂ ಬಡ್ಡಿಗೆ ದುಡ್ಡು ಕೊಡೋರು ಗೊತ್ತಾ?
ಗಂಗಾ? ನಮಗೆ ಬರೋ ಆದಾಯಕ್ಕೆ ಬಡ್ಡಿ ಗಿಡ್ಡಿ ಅಂತ ತಗೊಂಡ್ರೆ ಒಪ್ಪತ್ತು ಕೂಳ್ಗೂ ಲಾಟ್ರಿ ಹೊಡಿಬೇಕಾಗುತ್ತೆ ಗಂಗಾ.
ನಿಜ, ಆದ್ರೆ ತುಂಬಾ ಅರ್ಜೆಂಟ್ ಇದೆ.
ನನಗೆ ಗೊತ್ತಿರೋದು ಬರೀ ಮೀಟ್ರ್ ಬಡ್ಡಿಯವರು, ಅದು ಕಾಮಾಕ್ಷಿ ಪಾಳ್ಯ ಕಲಾಸಿ ಪಾಳ್ಯದವರು. ಅವರು ಯಾವುದೇ ಡಾಕ್ಯುಮೆಂಟ್ಸ್ ಇಲ್ದಿರೇನೆ ದುಡ್ಡು ಕೊಡ್ತಾರೆ.
ಹಾಂ,
ಆದರೆ ಕರೆಕ್ಟ್ ಟೈಮ್ ದುಡ್ಡು ಕೊಡದೆ ಹೋದರೆ ಮನೆಗೆ ನುಗ್ಗೋಕ್ಕೂ ಏಸಲ್ಲ ಗಂಗಾ. ಸ್ವಲ್ಪ ಯೋಚನೆ ಮಾಡಿ ನೋಡು.
ಪರವಾಗಿಲ್ಲ ಅಮಾವಾಸ್ಯೆ, ನಡಿ ಹೋಗೋಣ.
ಬಾಬಣ್ಣ,
ಏನೋ ಅನೇ ಪಟಾಕಿ, ಯಾರನ್ನ ಕರ್ಕೊಂಬಂದಿದ್ಯಾ?
ನನಗೆ ತುಂಬ ಬೇಕಾದವರು ಆಟೋ ಓಡಿಸ್ಕೊಂಡಿದ್ದಾರೆ. ಸ್ವಲ್ಪ ಬಡ್ಡಿಗೆ ದುಡ್ಡು ಬೇಕಾಗಿತ್ತು ಬಾಬಣ್ಣ.
ಎಷ್ಟು ಬೇಕಾಗಿತ್ತು?
50,000 ರೂಪಾಯಿ.
ಸರಿಯಾದ ಟೈಮಿಗೆ ಬಡ್ಡಿ ಕೊಡ್ಲಿಲ್ಲ ಅಂದ್ರೆ ಈ ಟಿಂಬರ್ ಬಾಬು ಕೊಡೋ ಟಾರ್ಚರ್ನ ತಡ್ಕೊಳಕ್ಕಾಗಲ್ಲ ಅಂತ ಹೇಳಿದ್ಯಾ?
ಹೇಳಿದ್ದೀನಣ್ಣ.
ನಮ್ದು ಮೀಟ್ರು ಬಡ್ಡಿ, ನಿನ್ನ ಆಟೋ ಮೀಟ್ರಿಗಿಂತನೂ ಸ್ಪೀಡು.
ನನ್ ಗುಂಡಿಗೆ ಮೀಟ್ರು ಅದಕ್ಕಿಂತ ಸ್ಪೀಡು. ಒಂದ್ಸಲ ಕಮಿಟ್ ಆದ್ರೆ ಡಿಲೀಟ್ ಆಗೋ ಮಾತೇ ಇಲ್ಲ. ಅಕಸ್ಮಾತ್ ನೀನ್ ಸತ್ತು ಮಣ್ಣಲ್ಲಿ ಮಣ್ಣಾದ್ರೂ ಆ ಮಣ್ಣು ತೋಡಿ ಹಣ ಇಟ್ಬಿಟ್ಟು ಹೋಗ್ತೀನಿ.
ಶಹಬಾಷ್. <laughs> ಹ್ಮ್ ಓ ಮಾಮು,
ಏಳು ಯಾಕೋ ಬಂದ್ಲೆ ಇಲ್ಲಿ?
ದುಡ್ಡು ಕೇಳಿದ್ರು ಕೊಡ್ತಾ ಇದ್ದೀನಿ.
ನೀನೇನೋ ಕೊಡೋದು, ನಾನ್ ಕೊಡ್ಬೇಕಾಗಿರೋ ಬ್ಯಾಲೆನ್ಸೇ ಬೇಜಾನಿದೆ. ಅಂತೂ ಇಂತೂ ಹುಲಿ ತಗ್ಲಾಕೊಂತು.
ಬಂದಿರೋದು ಹುಲಿ ಅಂತ ಗೊತ್ತಾಯ್ತಲ್ಲ.
ಏಯ್, ನೀನ್ ತಗ್ಲಾಕೊಂಡಿರೋದ್ ನಂಬೋನಲ್ಲಿ ಅನ್ನೋದು ಮರಿಬೇಡ.
ಏಯ್, ಬೋನಲ್ಲಿದ್ರು ಕಾಡಲ್ಲಿದ್ರು ಹುಲಿ ಹುಲಿನೇ. ಬೇಟೆ ಆಡಕ್ ಶುರು ಮಾಡಿದ್ರೆ ಬರ್ಬಾರ್ ಜಾಗದಲ್ಲೆಲ್ಲ ಬೆವರು ಕಿತ್ಕೊಂಡ್ ಬಂದ್ಬಿಡತ್ತೆ. ಬಾಮಾಸೆ ಭಯ ಅಂತ ಜೋರಾಗಿ ಕಿರ್ಚ್ಕೋಬೇಡ, ಯಾಕೆಂದ್ರೆ ಆ ಭಯಕ್ಕೆ ನಾನಂದ್ರೆ ಭಯ.
ಭಯನಾ?
ಗುರು, ನಿಂದ ಹಳೆ ಜಿದ್ದಲ್ಲ ಇಲ್ಲಿ ತೆಗಿಬೇಡ. ನಿಮ್ಗೆ ದುಡ್ಡು ಕೊಡ್ಬೇಕನ್ನಿಸ್ತಾ ಕೊಡ್ರಿ, ಇಲ್ಲ ಅಂದ್ರೆ ನಾವು ಹೋಗ್ತೀವಿ.
ಏಯ್, ನಿನಗೆ ನಿನ್ ಬಗ್ಗೆ ಇರೋ ಚಿಂತೆ ಅವಳಿಗಿಲ್ವಲ್ಲ?
ಚಿಂತೆ ನನ್ ಬಗ್ಗೆ ಅಲ್ಲಪ್ಪ, ನಿನ್ ಬಗ್ಗೆ.
ಏನು?
ಯಾಕೆ ಅರ್ಥ ಆಗ್ಲಿಲ್ವಾ? ನಮ್ಮ ಗಂಗಾ ಕೊಡೋ ಒಂದೊಂದು ಏಟುನು ನಿನ್ ಬಾಡಿಲಿ ಏನ್ ಡ್ಯಾಮೇಜ್ ಆಗೈತೆ ಅಂತ ನಿನಗೆ ಗೊತ್ತಾಗಲ್ಲ. ಆ ಡ್ಯಾಮೇಜ್ ನ ಮ್ಯಾನೇಜ್ ಮಾಡಿ ಬ್ಯಾಂಡೇಜ್ ಹಾಕೋದಕ್ಕೆ ಡಾಕ್ಟರ್ಗಂತೂ ಇನ್ನೂ ಗೊತ್ತಾಗಲ್ಲ.
ಅಯ್ಯ ನೀನ್.
Watch out for the fire, climbing with desire, rocking up, yeah, yeah, yeah.
ಏನಮ್ಮ ಇದು, ಇಷ್ಟ ಹಳೆ ಆಟೋ ತಗೊಂಬಂದು ಇದ್ರ ಮೇಲೆ 60,000 ಸಾಲ ಕೇಳ್ತಾ ಇದೀಯ, ಹೇಗಮ್ಮ ಕೊಡೋದು? ಮಾರಿದ್ರೆ 50,000 ಕೊಡ್ಬೋದು.
ನೋಡ್ ಗಂಗಾ, ಇವತ್ತೋ ನಾಳೆನೋ ಡಾಕ್ಟರ್ ಆಗೋನು. ಇವತ್ತು ಫೀಸ್ ಕಟ್ಲಿಲ್ಲ ಅಂದ್ರೆ ಪಾಪ ಅವನ್ ಫ್ಯೂಚರೇ ಹಾಳಾಗ್ಬಿಡುತ್ತೆ.
ಏನಮ್ಮ,
ಯಾರಾದ್ರೂ ನಿಮ್ಮನೇಲಿ ಎಷ್ಟ್ ಜನ ಇದ್ದಾರೆ ಅಂತ ಕೇಳಿದ್ರೆ ನಾನ್ 4 ಅನ್ನಲ್ಲ ಸರ್, ನನ್ನ ಆಟೋನು ಸೇರಿಸಿ 5 ಅಂತ ಹೇಳ್ತೀನಿ. ಯಾಕೆಂದ್ರೆ ಇದು ಬರೀ ಆಟೋ ಅಲ್ಲ ಸರ್, ನನ್ನ ಕುಟುಂಬದ ಸದಸ್ಯ, ಆಧಾರ ಸ್ತಂಭ. ಈಗ ನನ್ ಕಷ್ಟಕ್ಕೆ ಮಾರ್ತಿದ್ದೀನಿ
ಒಳ್ಳೇದಾಗ್ಲಮ್ಮ. ಏ ಸಿಂಚನ, ತಗೋ, ಅಗ್ರಿಮೆಂಟಿಗೆ ಸೈನ್ ಮಾಡಿಸ್ಕೊಂಡು ಇವ್ರಿಗೆ 50,000 ಕೊಟ್ಟು ಕಳ್ಸು.
ಸರ್. Okay sir. Sir, ನನ್ಗೊಂದ್ ಸಹಾಯ ಆಗ್ಬೇಕು.
ಹೇಳಿ.
ಈ ಆಟೋನ ನೀವು ಬೇರೆಯವ್ರಿಗೆ ಬಾಡಿಗೆ ಕೊಡ್ತೀರಾ ಅಲ್ವಾ? ಆ ಬಾಡಿಗೆ ನಾನೇ ಕೊಟ್ಟು ಆಟೋ ಓಡಿಸ್ಕೋತೀನಿ.
ನಾವ್ ಯಾರಿಗಾದ್ರೂ ಕೊಡ್ಲೇಬೇಕು, ನಮಗೆ ಬಾಡಿಗೆ ಮುಖ್ಯನಮ್ಮ. ನೀನೇ ಓಡಿಸು, ನೀನೇ ಬಾಡಿಗೆ ಕಟ್ಕೊಂಡು ಹೋಗು, ಅದ್ರಲ್ಲೇನಿದೆ.
ಸರಿ ಸರ್. ರಂಗಣ್ಣ, ಅದೇ ಅರ್ಜುನ್ ಫೀಸು ಕಟ್ಟಬೇಕಿತ್ತು.
ನಿನ್ನ ಆರೋಗ್ಯಕ್ಕಿಂತ ಅರ್ಜುನ್ ಫೀಸೇ ಮುಖ್ಯನೇನಮ್ಮ?
ಹಾಗಲ್ಲ ರಂಗಣ್ಣ, ಅರ್ಜುನ್ ಈ ಸಲ ಪಾಸಾದ್ರೆ ಡಾಕ್ಟರ್ ಆಗಿ ಹೋಗ್ತಾನೆ. ಇಡೀ ಕುಟುಂಬದ ಜವಾಬ್ದಾರಿ ಅವನೇ ವಹಿಸ್ಕೋತಾನೆ. ನನ್ ಕಾಯಿಲೆ ಅವನೇ ಗುಣಪಡಿಸ್ತಾನೆ. ಆಟೋ ಡ್ರೈವರ್ ಗಂಗಾ ಫ್ಯಾಮಿಲಿ ಅನ್ನೋಕ್ಕಿಂತ ಡಾಕ್ಟರ್ ಅರ್ಜುನ್ ಫ್ಯಾಮಿಲಿ ಅಂತ ಹೇಳಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ಲ.
ಓಹೋ, ಚೆನ್ನಾಗಿರುತ್ತಮ್ಮ, ಬಹಳ ಚೆನ್ನಾಗಿರುತ್ತೆ. ಅಯ್ಯೋ, ನಿನ್ನಲ್ಲಿರೋ ಒಳ್ಳೆ ಗುಣ ನೋಡಿ ಸಂತೋಷ ಪಡಬೇಕು, ಇಲ್ಲ ನಿನ್ನ ಉಳಿಸ್ಕೊಳಕ್ ಆಗ್ತಾ ಇಲ್ವಲ್ಲ ಅಂತ ದುಃಖ ಪಡಬೇಕು, ಒಂದು ಗೊತ್ತಾಗ್ತಾ ಇಲ್ಲಮ್ಮ.
ರಂಗಣ್ಣ, ಕಳ್ಕೊಂಡ್ರೆ ತಾನೇ ಉಳಿಸ್ಕೊಳ್ಳೋ ಮಾತು. ಈ ಗಂಗಾಗ್ ಏನೂ ಆಗಲ್ಲ. ನಾನ್ ನಿಮ್ಮೆಲ್ಲರ ಜೊತೆ ಇದ್ದೇ ಇರ್ತೀನಿ, ನೀನೇನು ಯೋಚನೆ ಮಾಡ್ಬೇಡ. ಹಾ ರಂಗಣ್ಣ, ನನ್ ಕಾಲೇಜಿಗೆ ಫೀಸ್ ಕಟ್ಟಕ್ ಟೈಮ್ ಆಗ್ತಿದೆ, ನಾನ್ ಮತ್ತೆ ಸಿಗ್ತೀನಿ.
ಎನ್ನಯ್ಯ ಅರ್ಜುನ್, ನಿನ್ ಚಿಕ್ಕಮ್ಮ ಆಟೋ ಓಡಿಸ್ಕೊಂಡು ನಿನ್ನ ಮೆಡಿಸಿನ್ ಓದಿಸ್ತಾ ಇರೋದು ನನಗೆ ಹೇಳಲೇ ಇಲ್ವಲ್ಲ? ಈ ವಿಷಯ ನನಗೆ ಮೊದಲೇ ಗೊತ್ತಾಗಿದ್ದಿದ್ರೆ ಮ್ಯಾನೇಜ್ಮೆಂಟ್ಗೆ ರೆಕಮೆಂಡ್ ಮಾಡಿ ಫೀಸ್ನ ಕಡಿಮೆ ಮಾಡಿಸ್ತಿದ್ದೆ.
ನಮ್ ಕಷ್ಟ ನಮ್ಮಲ್ಲೇ ಇರ್ಲಿ, ಅದು ಬೇರೆಯವ್ರಿಗೆ ಗೊತ್ತಾಗ್ಬಾರ್ದು ಅನ್ನೋ ಸ್ವಾಭಿಮಾನ ಸರ್ ನಮ್ಮ ಅರ್ಜುನ್ಗೆ.
ನಿನ್ನ ಚಿಕ್ಕಮ್ಮ ನಿನ್ನ ಜೀವನಕ್ಕೆ ಒಳ್ಳೆ ಮೌಲ್ಯಗಳನ್ನು ಕಲಿಸ್ತಾ ಇದ್ದಾರೆ, ಅದನ್ನು ಅಳವಡಿಸ್ಕೊ.
ಸರ್, ರಿಸಿಪ್ಟ್ ತಗೊಳ್ಳಿಮ್ಮ.
ಕೊಡಲಿ,
Thank you sir, ಬರ್ತೀನಿ.
ಹೋಗ್ಬನ್ನಿ.
ಚಿಕ್ಕಿ, ಏನ್ ಚಿಕ್ಕಿ ನೀನು ಯಾಕೆ ಇಲ್ಲೆಲ್ಲ ಬರಕ್ ಹೋದ? ಅಲ್ಲ, ದುಡ್ಡು ನನ್ನ ಕೈಲೇ ಕೊಟ್ಟಿದ್ದಿದ್ರೆ ನಾನು ಫೀಸ್ ಕಟ್ತಾರಿಲ್ವಾ? ಅದು ಅಲ್ಲದೆ ಪ್ರಿನ್ಸಿಪಾಲ್ ಹತ್ರ ನಾನು ಆಟೋ ಓಡಿಸ್ತೀನಿ ಅಂತೆಲ್ಲ ಹೇಳ್ಕೊಂಡು ಅದೆಲ್ಲ ಯಾಕೆ ಹೇಳಬೇಕಿತ್ತು?
ಓ, ನಿನ್ ಚಿಕ್ಕಮ್ಮ ಆಟೋ ಡ್ರೈವರ್ ಅಂತ ಗೊತ್ತಾದ್ರೆ ನಿನ್ ಫ್ರೆಂಡ್ಸ್ ಎಲ್ಲ ಗೇಲಿ ಮಾಡ್ತಾರೆ ಅಂತನಾ? ನೋಡು ಅರ್ಜುನ್, ಮನುಷ್ಯನಾಗ್ ಹುಟ್ಟಿದ್ಮೇಲೆ ಕಳ್ಳ, ಮೋಸಗಾರ, ಸೋಂಬೇರಿಯಾಗದೆ ಪ್ರಾಮಾಣಿಕವಾಗಿ ದುಡಿಯೋ ಪ್ರತಿಯೊಬ್ಬನಿಗೂ ಅವಂದೇ ಆದ ಗೌರವ ಇದ್ದೇ ಇರತ್ತೆ.
ಹಾಗಾದ್ರೆ ನಾನು ಆಟೋ ಓಡಿಸ್ಕೊಂಡೇ ಇರ್ಬೋದಲ್ಲ?
ಹಾಗಲ್ಲ ಅರ್ಜುನ್. ಅರ್ಜುನ್, ಭೂಮಿ ಮೇಲೆ ದೇವ್ರು ಮೂರ್ ರೂಪದಲ್ಲಿರ್ತಾನಂತೆ. ಒಂದು ತಾಯಿ ರೂಪದಲ್ಲಿ, ಗುರುಗಳ ರೂಪದಲ್ಲಿ, ಇನ್ ಮೂರನೇದು ಡಾಕ್ಟರ್ ರೂಪದಲ್ಲಿ. ಅಂಥ ಡಾಕ್ಟರ್ ನೀನಾಗ್ಬೇಕು ಅನ್ನೋದೇ ನನ್ ಕನಸು. ನೀನು ಇಂಥದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ. ಚೆನ್ನಾಗ್ ಓದ್ಬೇಕು, ನೀನು ದೊಡ್ಡ ಡಾಕ್ಟರ್ ಆಗ್ಬೇಕು. ನೋಡು, ಇನ್ ಮುಂದೆ ನಾನು ಈ ಕಡೆ ಎಲ್ಲ ಬರೋದೇ ಇಲ್ಲ, ಆಯ್ತಾ? ಈಗ ನೀನ್ ಖುಷಿಯಾಗಿ ಕ್ಲಾಸ್ಗೆ ಹೋಗು, ಹೋಗು. ಹಲೋ, ಈಗ್ಲೇ ಬರ್ತಾ ಇದ್ದೀನಿ ನೀನು. ಹಾ.